Hi, good morning, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರಿಗೂ ಹೊಸ ಕ್ಯಾಲೆಂಡರ್ ವರ್ಷದ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದು ಎಲ್ರಿಗೂ ಒಳ್ಳೆಯದೇ ಆಗಲಿ. ಇವತ್ತು ನಾನು ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವರ್ಷದ ಮೊದಲ ದಿನ ಹೇಗಿತ್ತು ಅಂತ ಈ ಲಾಗಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಇವತ್ತಿನ ದಿನ ವರ್ಷದ ಮೊದಲನೇ ದಿನ ಅಂತ ಸ್ವಲ್ಪ ಮುಂಚೆನೇ ಎತ್ಕೊಂಡಿದ್ದೆ. ಗಿಡಕ್ಕೆಲ್ಲ ನೀರು ಹಾಕ್ತಾಯಿದ್ದೀನಿ. ಜೊತೆಗೆ ಅಂಗಳ ಕೂಡ ಫುಲ್ಲು ಧೂಳಾಗಿತ್ತು, ತುಂಬ ದಿನನೇ ಆಗಿತ್ತು ಗುಡಿಸ್ದೆ. ಬೆಳ ಬೆಳಗ್ಗೆನೇ ಗುಡಿಸಿದ್ರೆ ಧೂಳಾಗಲ್ಲ, ಸ್ವಲ್ಪ ಹನಿ ಇರುತ್ತಲ್ಲ, ಅದಕ್ಕೋಸ್ಕರ ಇವಾಗ ಗುಡಿಸ್ಬೇಕು. ತುಂಬ ದಿನ ಏನೇ ಆಯಿತು, ಫುಲ್ ಗಲೀಜು ಹಾಕ್ಕೊಂಡಿದೆ. ಸೊ ಕ್ಲೀನ್ ಮಾಡಬೇಕು ಇವಾಗ. ಹಾಗೆ ಇವತ್ತಿನ ದಿನ ಬೆಳಗಿನ ತಿಂಡಿಗೆ ಇಡ್ಲಿ ಮಾಡ್ತಾಯಿದ್ದೆ. ಒಬ್ಬರು ವ್ಯೂವರ್ ಕೂಡ ಪ್ಲೀಸ್ ಶೋ idli sambar recipe ಅಂತ ಕೇಳಿದರು. ನಾನು ಇಡ್ಲಿ ಸಾಂಬಾರು ಮಾಡೋದು ಹೇಗೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಹಿಂದಿನ ದಿನನೇ ಉದ್ದಿನ ಬೇಳೆನ ನೆನೆ ಹಾಕ್ಕೊಂಡಿದ್ದೆ. ಹಿಂದಿನ ದಿನ ಬೆಳಗ್ಗೆನೆ. ಸಂಜೆ ಅದನ್ನು ವಾಶ್ ಮಾಡಿಬಿಟ್ಟು ರುಬ್ಬಿಟ್ಕೊಂಡಿದ್ದೆ. ಮಾಮೂಲಿಯಾಗಿ ಒಂದು ಲೋಟ ಉದ್ದಿನ ಬೇಳೆಗೆ ಎರಡು ಲೋಟ ಇಡ್ಲಿ ರವೆನ ಹಾಕ್ತಾರೆ. ಆದರೆ ನಾನು ಸ್ವಲ್ಪ ಉದ್ದಿನ ಬೇಳೆನ ಜಾಸ್ತಿನೇ ಹಾಕ್ತೀನಿ. ಒಂದು ಲೋಟ ಉದ್ದಿನ ಬೇಳೆಗೆ ಅರ್ಧ ಕಪ್ ರವೆ ಅಷ್ಟೇ ಹಾಕ್ತೀನಿ. ಅಂದರೆ ಉದ್ದಿನ ಬೇಳೆ ಜಾಸ್ತಿ ಹಾಕಿದಾಗೆ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಇಡ್ಲಿ ರವೆನೂ ಕೂಡ ವಾಶ್ ಮಾಡಿಬಿಟ್ಟು ನೀರನ್ನೆಲ್ಲ ತೆಗೆದು ಸ್ವಲ್ಪ ಹಿಂಡಿಬಿಟ್ಟು ಇಡ್ಲಿ ಉದ್ದಿನ ಹಿಟ್ಟಿಗೆ ಹಾಕ್ಕೋಬೇಕು. ಉದ್ದಿನ ಬೇಳೆನ ಜಾಸ್ತಿ ನೆನೆ ಹಾಕಿದಾಗೆ ಸ್ವಲ್ಪ ಉದ್ದಿನ ಹಿಟ್ಟು ಜಾಸ್ತಿ ಒದಗುತ್ತೆ, ಜಾಸ್ತಿ ಆಗುತ್ತೆ. ಉದ್ದಿನ ಬೇಳೆನ ಬೆಳಗ್ಗೆನೇ ನೆನೆ ಹಾಕಿ ಸಂಜೆ ರುಬ್ಬಿದ್ರೆ ಕರೆಕ್ಟ್ ಆಗುತ್ತೆ. ಇವಾಗಂತೂ ಚಳಿಗಾಲ ಅಲ್ವಾ. ನಂತರ ಉದ್ದಿನ ಹಿಟ್ಟು, ಇಡ್ಲಿ ರವೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿಬಿಟ್ಟು ರಾತ್ರಿನೇ ಮಿಕ್ಸ್ ಮಾಡಿಬಿಟ್ಟು ಇಡಬೇಕು. ಚೆನ್ನಾಗಿ ಹದ ಬರುತ್ತೆ ಬೆಳಗ್ಗೆ ಅನ್ನೋ ತನಕ. ಇಡ್ಲಿಗೆ ಸಾಂಬಾರು ಮಾಡೋಕ್ಕೆ ಕರಿಬೇವನ್ನು ಕೂಡ ಫ್ರೆಶ್ ಆಗಿ ಕೊಯ್ಕೊಂಡೆ, ಚೆನ್ನಾಗಿರುತ್ತೆ, ಪರಿಮಳ ಕೂಡ ಫ್ರೆಶ್ ಇರುತ್ತೆ ಅಂತ. ನಂತರ ಬಾಳೆ ಎಲೆಯನ್ನು ಕೂಡ ಕೊಯ್ಕೊಂಡೆ. ಬಾಳೆ ಎಲೆಯಲ್ಲಿ ಹೊಯ್ದ್ಬಿಟ್ಟು ಇಡ್ಲಿನ ಮಾಡೋಣ ಅಂತ. ರಾತ್ರಿನೇ ಇಡ್ಲಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ನೋಡಿ ಇಡ್ಲಿ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬು ಬಂದಿದೆ ಅಂತ, ಚೆನ್ನಾಗಿ ಹದ ಬಂದಿದೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಡ್ಲಿ ಪಾತ್ರೆಯಲ್ಲಿ ಹೊಯ್ಬೇಕು, ಅಥವಾ ನಾನು ಇವಾಗ ಬಾಳೆ ಎಲೆಯಲ್ಲಿ ಹೊಯ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಬಾಳೆ ಎಲೆಯಲ್ಲಿ ತಟ್ಟೆ ಇಡ್ಲಿ ಥರನೇ ಮಾಡ್ಬೋದು, ಚೆನ್ನಾಗಾಗುತ್ತೆ. ತಟ್ಟೆ ಇಡ್ಲಿ ಆದರೆ ತಟ್ಟೆಯಲ್ಲಿ ಉಯ್ದ್ಬಿಟ್ಟು ಮಾಡ್ಬೋದು. ಇವಾಗ ನಾನು ಇದ್ರ ಮೇಲ್ಗಡೆ ಬಾಳೆ ಎಲೆನ ಇಟ್ಬಿಟ್ಟು ಎರಡು ಬಾಳೆನ ಸೇಪಾಗಿ ಹಾಕ್ಕೊಂಡು ಅದ್ರ ಮೇಲ್ಗಡೆ ಇಡ್ಲಿ ಹಿಟ್ಟನ್ನು ಹಾಕ್ತೀನಿ. ನಂತರ ಮುಚ್ಚಿಡ್ತೀನಿ.
ಮುಚ್ಚಳನ ಮುಚ್ಚಿದ ನಂತರ ಒಂದು ಏರ್ ಹೊರಗೆ ಹೋಗದೆ ಇರೋ ಥರ ಒಂದು ವೇಟನ್ನು ಹೇರಿಡಬೇಕು ಮೇಲ್ಗಡೆ. ಬೇಗನೆ ಬೇಯುತ್ತೆ. ಸುಮಾರು ಒಂದು ಅರ್ಧ ತಾಸು ಬೇಕಾಗುತ್ತೆ ಇದರಲ್ಲಿ ಹುಯ್ಯೋದ್ರಿಂದ, ಬಾಳೆ ಎಲೆಯಲ್ಲಿ ಬೇಯೋಕೆ. ಇಡ್ಲಿ ಪಾತ್ರೆಯಲ್ಲೇ ಮಾಡಿದ್ರೆ ಸ್ವಲ್ಪ ಸಪೂರಾಗಿ ಬರುತ್ತಲ್ಲ, ಅದಕ್ಕೆ ಒಂದು ಇಪ್ಪತ್ತು ನಿಮಿಷ ಸಾಕಾಗುತ್ತೆ. ಈ ಥರ ಹುಯ್ದರೆ ಸ್ವಲ್ಪ ದಪ್ಪ ಬರುತ್ತೆ, ಆದರೆ ಚೆನ್ನಾಗಿ ಬೇಯುತ್ತೆ. ಒಂದು ಅರ್ಧ ತಾಸು ಇಡಬೇಕು. ಹಿಟ್ಟು ಒಂದೇ ಕಡೆ ನಿಂತ್ಕೋಬಾರ್ದು, ಎಲ್ಲ ಕಡೆಯೂ ಸಮ ಪ್ರಮಾಣದಲ್ಲಿ ಬರೋ ಹಾಗೆ ಪಾತ್ರೆನ ಅಲುಗಾಡಿಸಿ ಈ ಥರ ನೋಡಿ ಇಟ್ಕೋಬೇಕು. ಹಾಗೆ ಒಂದು ಬಾಳೆ ಎಲೆನ ಕೂಡ ಮೇಲ್ಗಡೆಯಿಂದ ಮುಚ್ಚಬೇಕು. ಅಂದರೆ ಸ್ವಲ್ಪ ಬಿಸಿ ಆದ ನಂತರ ನೀರೆಲ್ಲ ಬೀಳುತ್ತಲ್ಲ, ಆ ಥರ ಎಲ್ಲ ಬೀಳೋದಿಲ್ಲ, ಚೆನ್ನಾಗಾಗುತ್ತೆ. ನಿಮಗೇನಾದರೂ ಬಾಳೆ ಎಲೆ ಅವೈಲೇಬಲ್ ಇದ್ದರೆ ಈ ಥರ ಮಾಡಿ ನೋಡಿ, ಸಖತ್ತಾಗಿ ಬರುತ್ತೆ. ಅದನ್ನು ಬೇಯೋಕೆ ಇಟ್ಟೆ. ಹಾಗೆ ಇಡ್ಲಿಗೆ ಒಂದು ಸಾಂಬಾರು ಬೇಕಲ್ವ, ಸೊ ಸ್ವಲ್ಪ ತೊಗರಿಬೇಳೆ ತೊಗೊಂಡಿದ್ದೀನಿ. ಹೆಸರುಬೇಳೆ ಆದರೆ ಇನ್ನೂ ಚೆನ್ನಾಗಾಗುತ್ತೆ. ತೊಗರಿಬೇಳೆ ವಾಶ್ ಮಾಡಿಬಿಟ್ಟು ಸ್ವಲ್ಪ ಕೊಬ್ಬರಿ ಎಣ್ಣೆ, ಅರಿಶಿಣ ಮತ್ತು ಕರಿಬೇವನ್ನು ಹಾಕಿ ಬೇಯಿಸ್ಕೋಬೇಕು. ಒಂದು ಮೂರ್ನಾಲ್ಕು ವಿಸಿಲ್ ಹೊಡೆಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೇಯಬೇಕು ಅದು. ಇವಾಗ ಇಡ್ಲಿ ಕೂಡ ಸಖತ್ತಾಗಿ ಬೆಂದಿದೆ. ಅರ್ಧ ತಾಸು ಮೇಲ್ಗಡೆನೇ ಆಗಿದೆ. ನಾನು ಹಾಗೇನೋ ಕೆಲಸ ಮಾಡ್ತಾಯಿದ್ದೆ, ಸ್ವಲ್ಪ ಜಾಸ್ತಿನೇ ಟೈಮ್ ಆಯಿತು. ಚೆನ್ನಾಗಿ ಬೆಂದು ಬಂದಿದೆ ನೋಡಿ ಯಾವ ಥರ ಬಂದಿದೆ ಅಂತ. ಸಖತ್ ಸಾಫ್ಟ್ ಇಡ್ಲಿ ನೋಡಿ. ಹಾಗೆ ಸಾಂಬಾರು ಮಾಡೋಕ್ಕೆ ಮಸಾಲೆ ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ. ಕೊತ್ತಂಬರಿ, ಜೀರಿಗೆ, ಇಂಗು ಮತ್ತು ಒಣಮೆಣಸು, ಸ್ವಲ್ಪ ಮೆಂತ್ಯ, ಆಮೇಲೆ ಸಣ್ಣ ಚೂರು ಒಂದು ಚಕ್ಕೆ ತೊಗೊಂಡಿದ್ದೀನಿ. ಚಕ್ಕೆ ನನಗೆ ಪರ್ಸ್ನಲಿ ಇಷ್ಟ ಆಗಲ್ಲ, ಅದಕ್ಕೆ ನಾನು ಜಾಸ್ತಿ ಹಾಕೋಲ್ಲ. ಅಂದರೆ ಬೆಳಬೆಳಗ್ಗೆನೇ ಗರಂ ಮಸಾಲ ತಿನ್ನೋಕೆ ಅಷ್ಟು ಇಷ್ಟ ಆಗಲ್ಲ, ಸೊ ಸಣ್ಣ ಪೀಸ್ ಅಷ್ಟೇ ಹಾಕಿದ್ದೀನಿ. ಇಂಗು, ಕರಿಬೇವು ಎಲ್ಲ ಹಾಕಿದ್ದೀನಿ. ಹಾಗೆ ಟೊಮೆಟೊ, ಈರುಳ್ಳಿ, ಸ್ವಲ್ಪ ಕ್ಯಾರೆಟು, ಆಮೇಲೆ ಕಾಯಿ ತುರಿನೆಲ್ಲ ಹೆಚ್ಚಿ ತುರಿದು ಎಲ್ಲ ಇಟ್ಕೊಂಡಿದ್ದೀನಿ. ಮೊದಲಿಗೆ ಎಣ್ಣೆನ ಹಾಕಿ ಹಸಿಮೆಣಸು, ಆಮೇಲೆ ಸ್ವಲ್ಪ ಸಾಸಿವೆ, ಇಂಗು, ಅರಿಶಿಣ, ಹೆಚ್ಚಿಟ್ಟಿರೋ ಈರುಳ್ಳಿ ಮತ್ತು ಸ್ವಲ್ಪ ಜೀರಿಗೆನೂ ಹಾಕಿದ್ದೀನಿ. ಜೀರಿಗೆ ಆಮೇಲೆ ಕರಿಬೇವನ್ನು ಕೂಡ ಹಾಕ್ಕೊಂಡಿದ್ದೀನಿ. ಟೊಮೆಟೊ, ಈರುಳ್ಳಿ ಮತ್ತು ಹಸಿಮೆಣಸು ಎಲ್ಲ ಹಾಕಿದ್ದಾಯಿತು. ಎಲ್ಲವೂ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಹಸಿ ಬಟಾಣಿ ಇದ್ದರೆ ಹಾಕ್ಕೋಬೋದು, ಇಲ್ವಾ ಬಟಾಣಿ ನೆನೆಸಿ ಇಟ್ಕೊಂಡ್ರೆ ಅದನ್ನು ಕೂಡ ಹಾಕ್ಕೋಬೋದು. ಎಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಕ್ಯಾರೆಟ್ ಎಲ್ಲ ಹಾಕಿರೋದ್ರಿಂದ ಅದು ಬೇಯೋದಿಲ್ವಲ್ಲ, ಸೊ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಅದನ್ನು ಕೂಡ ಬೇಳೆ ಜೊತೆನೇ ಹಾಕಿ, ಬೇಳೆ ಬೆಂದಿರುತ್ತೆ ಆಲ್ರೆಡಿ, ಅದಕ್ಕೆ ಹಾಕಿ ಒಂದೆರಡು ವಿಸಿಲ್ ಹೊಡೆಸ್ತೀನಿ. ಮಸಾಲ ಕೂಡ ರುಬ್ಬಿಟ್ಕೊಂಡಿದ್ದಾಯಿತು. ಸ್ವಲ್ಪ ಹುಣಸೆಹಣ್ಣನ್ನು ಹಾಕಿದ್ದೀನಿ, ಕಾಯಿ ತುರಿ ಜೊತೆ ಮಸಾಲ ಫ್ರೈ ಮಾಡಿರೋದು ಹುಣಸೆಹಣ್ಣು ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಬೇಳೆ ಬೆಂದಿರೋದು ಮತ್ತು ಫ್ರೈ ಮಾಡಿಟ್ಕೊಂಡಿರೋ ಟೊಮೆಟೊ, ಈರುಳ್ಳಿ, ಕ್ಯಾರೆಟ್ ಎಲ್ಲ ಇತ್ತವಲ್ಲ ಅದನ್ನೆಲ್ಲ ಹಾಗೆ ಇದೇ ಪಾತ್ರೆಯಲ್ಲಿ ಕೂಡ ಮುಚ್ಚಳ ಮುಚ್ಕೊಂಡು ಬೇಯಿಸ್ಕೋಬೋದು. ತರಕಾರಿ ಎಲ್ಲ ಹಾಕಿದರೆ ಎಕ್ಸ್ಟ್ರಾ ಬೇಕಾಗತ್ತಲ್ಲ ಬೇಯೋಕೆ ಟೈಮು, ಅದಕ್ಕೆ. ಆಮೇಲೆ ನಾನು ಕುಕ್ಕರಲ್ಲೇ ಒಂದು ವಿಸಿಲ್ಸ್ ಹೊಡ್ಸ್ಕೊ ಎರಡು ವಿಸಿಲ್ಸ್ ಹೊಡೆಸ್ಕೊಂಡೆ. ಹ್ಞೂ ಎಂಥದ್ದು?
ನಂತರ ಕುಕ್ಕರ್ ವೇಟ್ ಇಳಿದ ನಂತರ ನಾನು ಮಸಾಲ ಕೂಡ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕರಿಬೇವು, ಇನ್ನೊಂಚೂರು ನೀರು ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಹಾಗೆ ಬೆಲ್ಲ, ಸಿಹಿಯಾಗುವಷ್ಟು ಬೆಲ್ಲ ಹಾಕ್ಕೋಬೇಕು. ಇಡ್ಲಿಗೆ ಸಾಂಬಾರು ಸ್ವೀಟಿಶ್ ಆದರೆ ಸಖತ್ತಾಗಿರುತ್ತೆ. ಹಾಗೆ ಹಸಿಮೆಣಸನ್ನು ಕೂಡ ಹಾಕಿರ್ತೀವಲ್ಲ, ಸ್ವಲ್ಪ ಅದ್ರ ಫ್ಲೇವರು ಬಿಟ್ಕೊಂಡಿರುತ್ತೆ, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸ್ವೀಟಿಶ್ ಆ್ಯಂಡ್ ಖಾರ ಎಲ್ಲ ಮಿಕ್ಸ್ ಆಗಿ. ಹಾಗೆ ಇಡ್ಲಿ ಕೂಡ ನೋಡಿ ಸಖತ್ತಾಗಿ ಬಂದಿದೆ. ಯುಕ್ತ ಕೂಡ ಎಲ್ಲ ಕಡೆ ಸ್ಪೂನನ್ನು ಹಾಕಿ ಯಾವ ಥರ <laughs> ಮಾಡಿಟ್ಟಿದ್ದಾಳೆ ನೋಡಿ, ಎಲ್ಲ ಕಡೆ ಹೋಲ್ ಮಾಡಿಟ್ಟಿದ್ದಾಳೆ ನೋಡಿ, ಎಷ್ಟು ಸ್ಮೂತಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ ಅಂತ. ನಂಗೆ ಪರ್ಸ್ನಲಿ ಈ ಥರ ಬಾಳೆಲೆಯಲ್ಲಿ ಮಾಡೋದು ತುಂಬ ಇಷ್ಟ ಆಗುತ್ತೆ. ಹ್ಞೂ ಹ್ಞೂ ಚಲೋ ಅಜ್ಜ,
ಹ್ಮ್, ಚಲೋ ನೀಟ್. ಹ್ಞೂ, ಮಸ್ತ್.
ಚಲೋ ಅಜ್ಜ. ತಿಂಡಿ ಎಲ್ಲ ತಿಂದಿದ್ದಾಯಿತು. ಆಮೇಲೆ ಯುಕ್ತಾಳಿಗೆ ಸ್ವಲ್ಪ ಅವಲಕ್ಕಿ ತಿಂಡಿ ಬಾಕ್ಸ್ಗೆ ಹಾಕ್ಕೊಡ್ತಾ ಇದ್ದೀನಿ. ಸ್ವಲ್ಪ ಕಾಯಿ ತುರಿ, ಆಮೇಲೆ ಸಕ್ಕರೆ, ಸ್ವಲ್ಪ ನೀರನ್ನು ತುಂಬಿಸಿ ಪೇಪರ್ ಅವಲಕ್ಕಿನ ಮಿಕ್ಸ್ ಮಾಡಿದ್ರೆ ಆಯಿತು. ಚೆನ್ನಾಗಿ ಕಲಸಿದ್ರೆ ಆಯಿತು, ಚೆನ್ನಾಗಾಗುತ್ತೆ. ಬಾಕ್ಸಿಗೆ ಸ್ವಲ್ಪ ಅದನ್ನು ಹಾಕ್ಕೊಡ್ತಾ ಇದ್ದೀನಿ. ಇಡ್ಲಿ ಆಲ್ರೆಡಿ ತಿಂದಿದ್ನಲ್ಲ, ಸೊ ಅದನ್ನೇ ಬೇಡ ಅಂತ ಅವಲಕ್ಕಿ ಮಾಡಿಕೊಡ್ತಾ ಇದ್ದೀನಿ. ಯುಕ್ತ ಕೂಡ ಸ್ಕೂಲಿಗೆ ಹೋದ್ಲು. ಇವಾಗ ಮನೆ ಕೆಲಸ ಇದ್ದೇ ಇರುತ್ತಲ್ಲ, ಒಂದಷ್ಟು ಪಾತ್ರೆ ತೊಳೆದು ಆಮೇಲೆ ಬಟ್ಟೆ ತೊಳೆದು ಒಣಗಿಸಿ ಗುಡಿಸಿ ಒರೆಸಿ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಮಾಡ್ತಾಯಿದ್ದೆ.
ಪಾಯಸ ಮಾಡಿಕೊಡ್ಬೇಕಂತ ನೋಡಿ ಅವಳು ತೊಳಸ್ತಾ ಇದ್ದಾಳೆ. ಹತ್ತೋಗ್ತದ್ದಾಳೆ ಮಗ. ಸ್ವಲ್ಪ ಹಾಲು ಹಾಕಿ ಮಾಡೋಣ. ಸ್ವಲ್ಪ ಹಾಲು ಹಾಕೋಣ. ಹ್ಞೂ, ಹಾಲು ಹಾಕಿ ಬೇಯಿಸೋಣ.
ಹಾಗೆ ಈವ್ನಿಂಗ್ ಟೈಮಲ್ಲಿ ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯುಕ್ತಳಿಗೇನು ಪಾಯಸ ತಿನ್ನಬೇಕಂತ ಅನಿಸ್ತಂತೆ. ಸೊ ಅಮ್ಮ ಪಾಯಸ ಮಾಡಿಕೊಡು ಅಂತ ಕೇಳ್ತಾ ಇದ್ಲು. ಅವಳು ಸ್ವೀಟ್ ಕೇಳೋದು ತುಂಬ ಅಪರೂಪ. ಸೊ ದಿಢೀರ್ ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಶಾವಿಗೆ ತಂದಿರೋದಿತ್ತು, ಸ್ವಲ್ಪ ಫ್ರೈ ಮಾಡಿಬಿಟ್ಟು ತುಪ್ಪದಲ್ಲಿ ಆಮೇಲೆ ಹಾಲು ಹಾಕಿ ಬೇಯಿಸಿ ಸ್ವಲ್ಪ ಸಕ್ಕರೆನ ಹಾಕಿ ಏಲಕ್ಕಿ ಪುಡಿ ಹಾಕಿ ಮಾಡ್ತಾಯಿದ್ದೀನಿ. ಹ್ಞೂ ಎಂಥದ್ದು? ಹ್ಞೂ
ನಾವತ್ತೆ ನಾವತ್ತೆ
ಸಾಕು ಸಾಕು, ಕಡೆ ಒಬ್ಬಗೆ ಹೋಗ್ತು ಬಿಸಿ ಅದು. ಹ್ಞೂ ಸಾಕು. ಇದು ಬೆಂದ್ಕುಳೆಯ ಹಾಲೆಲ್ಲ ಬೇಯಿಸಿ ಆಮೇಲೆ ಸಕ್ಕರೆ ಹಾಕವು.
ಸಖಿ ಆತು ಆತು.
ಹ್ಞೂ ಏಲಕ್ಕಿ ಪುಡಿ ಹಾಕಿದ್ಯಮ್ಮ, ಸರಿ ಮಾಡಿ ಬರ್ತಾ ಇದ್ದ.
ಹಾ ಹಾ
ಹೌದಾ? ಟೇಸ್ಟ್ ಮಾಡೋದು ರೆಡಿನಾ?
ಹಾ
ರೆಡಿ?
ಸಖಿ ಹಾಕು
ಹಾಂ ಹಾಕಿ.
ಮತ್ತೆ ಮತ್ತೆ
ಬಿಸಿ ಬಿಸಿ ಪಾಯಸ ರೆಡಿ.
ನಿಮಗೊಂದು.
ಹಾಂ, ನಂಗೂ ಮಕಾತಿ. ಹ್ಞೂ, ಬಿಸಿ ಇದ್ದು ಬಿಸಿ.
ಇದು ತಿಂದು ತಿಂದು.
ಹ್ಞೂ ಹ್ಞೂ ಹ್ಞೂ.
ನಂತರ ನಮ್ಮ ಮಾಮೂಲಿ ವಾಕಿಂಗ್ ಟೈಮು, ನಮ್ಮ ವಾಕಿಂಗ್ಗೆ ಒಂದು ಎಸ್ಟೇಟ್ ಬಂದ್ವಿ. ಯುಕ್ತ ಕೂಡ ಅಲ್ಲಿ ಮರಳು ರಾಶಿ ಇತ್ತು, ಅಲ್ಲಿ ಆಟ ಆಡ್ತಿದ್ದಾಳೆ. ಹಾಗೆ ದೀಪಕ್ ಅವರು ಕೂಡ ಅಷ್ಟೊತ್ತಿಗೆ ಬಂದರು. ಅವರು ಸಿ ಸಿ ಟಿ ವಿ ಹಾಕೋಕೆ ಹೋಗಿದ್ರು ಬೆಳಗ್ಗೆ ಒಂದು ಕಡೆ, ಇನ್ನು ಸಂಜೆ ಒಂದು ಕಡೆ ಎಲ್ಲ ಹೋಗಿದ್ರು. ಅವರು ಕೂಡ ಕರ್ಕೊಂಡು ಹೋಗಿ ಬಂದರು, ನಾವು ಕೂಡ ಬಂದ್ವಿ. ಮನೆಗೆ ಬಂದ ನಂತರ ಪೇಟೆಯಿಂದ ಕಬ್ಬಿನ ಹಾಲು, ಮಸಾಲ ಮಂಡಕ್ಕಿ ಎಲ್ಲ ತೊಗೊಬಂದಿದ್ರು, ಚೆನ್ನಾಗಿ ತಿಂದ್ವಿ. ಇದಾಗಿತ್ತು ನಮ್ಮ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿದ ಮೊದಲ ದಿನದ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫಾಲೋ ಕೂಡ ಮಾಡಿ. ಈ ಥರದ್ದೊಂದು ಲಾಗ್ ಚಾನಲ್ ಇದೆ ಅಂತ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಲ್ಲ ಶೇರ್ ಮಾಡಿ. ನಮ್ಮ sirsi ಯ ಲೈಫ್ ಸ್ಟೈಲನ್ನು, ಎಸ್ಪೆಷಲಿ ನಮ್ಮ ಮಲೆನಾಡ ಹಳ್ಳಿಯ ಲಾಗ್ಗಳನ್ನೆಲ್ಲ ನೋಡಿ ಖುಷಿ ಪಡಲಿ ಅವರು ಕೂಡ. ಈ ವರ್ಷ ಇನ್ನೂ ಹೆಚ್ಚಿನ ಸಪೋರ್ಟ್ ನಿಮ್ಮ ಕಡೆಯಿಂದ ಸಿಗಲಿ ಅಂತ ಕೇಳ್ತಾ thank you, thank you for watching, bye bye.